ಬನ್ನಿರೋ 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 ಬನ್ನಿರೋ, ನೀರಿನ ಯುದ್ಧಕ್ಕೆ ಸನ್ನದ್ಧರಾಗಿರೋ. ಎಲ್ಲೆಲ್ಲೂ ನೀರಿನ ಹಾಹಾಕಾರ, ನೀಗಿಸೋಣ ಬನ್ನಿ ಭೂತಾಯಿ ತೃಷೆಯ. ಎಲ್ಲೆಲ್ಲೂ ನೀರಿನ ಹಾಹಾಕಾರ, ನೀಗಿಸೋಣ ಬನ್ನಿ ಭೂತಾಯಿ ತೃಷೆಯ. ಬನ್ನಿರೋ ಬನ್ನಿರೋ ಬನ್ನಿರೋ.
ನೀರಿನ ಈ ಶಾಶ್ವತ ಬರಗಾಲವನ್ನ ಪರಿಹಾರ ಮಾಡಬೇಕಾಗಿದ್ರೆ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದರು. ನಾನು ಅವರಿಗೆ ಮನವರಿಕೆ ಮಾಡಿಕೊಟ್ಟೆ, ನೀರು ನಿಲ್ಲಿಸುವ ಕೆಲಸಕ್ಕೆ ನಾವು ಸರ್ಕಾರದಿಂದ ಅನುದಾನ ಕೊಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಂಡ ಮೇಲೆ ಮಾನ್ಯ ಸಿದ್ದರಾಮಯ್ಯನವರು ಈ ಯೋಜನೆಗಾಗಿ ಬಜೆಟ್ನಲ್ಲಿ 90 ಕೋಟಿ ರೂಪಾಯಿ ಮಂಜೂರು ಮಾಡಿ 21 ಕೋಟಿ ರೂಪಾಯಿ.
ಮೋಡದ ಸುಳಿವು ಮಾಯವಾಗ್ಯಾವ, ಮಳೆ ಹನಿಯಂತೂ ಕಾಣೆಯಾಗ್ಯಾವ. ಮೋಡದ ಸುಳಿವು ಮಾಯವಾಗ್ಯಾವ, ಮಳೆ ಹನಿಯಂತೂ ಕಾಣೆಯಾಗ್ಯಾವ. ಭುವಿಯೆಲ್ಲ ಬಣಗುಟ್ಟಿ ಹಸಿರು ಒಣಗ್ಯಾವ, ಭುವಿಯೆಲ್ಲ ಬಣಗುಟ್ಟಿ ಹಸಿರು ಒಣಗ್ಯಾವ. ಬದುಕಿನ ಬವಣೆ ದಿಕ್ಕು ಪಾಲಾಗ್ಯಾವ, ಕಷ್ಟದ ದಿನಗಳು ಇಣಕಿ ನೋಡ್ಯಾವ. ಇದ್ದರೆ ಸುಮ್ಮನಿದ್ದರೆ ವ್ಯರ್ಥ ಹಾಳಾಗಿ ಹೋಗುವಿರೋ, ಇದ್ದರೆ ಸುಮ್ಮನಿದ್ದರೆ ವ್ಯರ್ಥ ಹಾಳಾಗಿ ಹೋಗುವಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ.
ಆತ್ಮೀಯ ಸ್ನೇಹಿತರು ಆದಂತ BR Patil ಅವರೇ, ಆಳಂದ ತಾಲೂಕು ಬಹಳ ಬರಪೀಡಿತ ತಾಲೂಕು. ಅಲ್ಲಿ ಕುಡಿಯಕ್ಕೆ ನೀರಿಗೆ ಕಷ್ಟ ಆಗ್ಬಿಟ್ಟದೆ.
ದನಕರು ಜಾನುವಾರುಗಳಿಗೆ ಕುಡಿಯಕ್ಕೆ ನೀರಿಲ್ಲ, ಮನುಷ್ಯರಿಗೆ ಕುಡಿಯಕ್ಕೆ ನೀರಿಲ್ಲ. ಅಂತರ್ಜಲ ವೃದ್ಧಿ ಮಾಡಲಿಕ್ಕೋಸ್ಕರವಾಗಿ ಒಂದು ಯೋಜನೆಯನ್ನ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ನಾನು ಬಜೆಟ್ ನಲ್ಲಿ ಬರೆಯೋದು ಮರ್ತ್ಬಿಟ್ಟೆ. ಬಜೆಟ್ ಡಿಸ್ಕಷನ್ ಮೇಲೆ ಉತ್ತರ ಕೊಡ್ತಾ ಇದ್ದೆ. ಆಗ ಬಂದು ಸಲಿಗೆ ಇತ್ತಲ್ಲ, ನನ್ನ ಜುಬ್ಬ ಹಿಡ್ಕೆ ಎಳೆದು ಹಿಂಗೆ ಈ ಉತ್ತರ ಹೇಳ್ಬೇಕು, ಅನೌನ್ಸ್ ಮಾಡಬೇಕು ಅಂತ ಹೇಳಿದ್ರು. ನಾನು ಅವತ್ತು ಅನೌನ್ಸ್ ಮಾಡಿದೆ, ಆಳಂದ ತಾಲೂಕಿನಲ್ಲಿ ಅಂತರ್ಜಲ ಅಭಿವೃದ್ಧಿ ಪಡಿಸ್ಲಿಕ್ಕೋಸ್ಕರವಾಗಿ 90 ಕೋಟಿ ರೂಪಾಯಿಗಳನ್ನ ಕೊಡ್ತೇನೆ ಅಂತ ಹೇಳಿ.
ಹಳ್ಳ ಕೊಳ್ಳ ನದಿ ಬತ್ತಿ ಹೋಗ್ಯಾವ, ಪ್ರಾಣಿ ಪಕ್ಷಿ ಹಲ್ಬಿ ಸತ್ತು ಹೋಗ್ಯಾವ, ಬೆಟ್ಟ ಗುಡ್ಡ ಮರ ಬೋಳಾಗಿ ಕಂಡಾವ, ಭೀಕರ ಬರಗಾಲ ಬಾಯ್ ತೆರೆದು ನಿಂತದ. ಕೆಲಸ ಅರಸಿ ಜನ ಗೂಳೆ ಹೊಂಟಾರೋ, ಕೆಲಸ ಅರಸಿ ಜನ ಗೂಳೆ ಹೊಂಟಾರೋ, ಇದಕ್ಕೆಲ್ಲ ಕಾರಣ ತಿಳಿಯ ಬನ್ನೀರೋ. ಓ ಇದ್ದರೆ ಸುಮ್ಮನಿದ್ದರೆ ವ್ಯರ್ಥ ಹಾಳಾಗಿ ಹೋಗುವಿರೋ, ಇದ್ದರೆ ಸುಮ್ಮನಿದ್ದರೆ ವ್ಯರ್ಥ ಹಾಳಾಗಿ ಹೋಗುವಿರೋ, ಇದ್ದರೆ ಸುಮ್ಮನಿದ್ದರೆ ವ್ಯರ್ಥ ಹಾಳಾಗಿ ಹೋಗುವಿರೋ. ಮಣ್ಣಿನ ಮಗ ಬೀಜ ಬಿತ್ತಿದ, ಸಾಲ ಮಾಡಿ ರಸ ಗೊಬ್ಬರ ಚೆಲ್ಲಿದ, ಸಸಿ ನಾಟಲಿಲ್ಲ ಬೆಳೆ ಏಳಲಿಲ್ಲ, ಬೀಜ ಗೊಬ್ಬರವೆಲ್ಲ ಹಾಳಾಯಿತಲ್ಲ. ಅನ್ನದಾತನ ಅಳಲು ಕೇಳುವರ್ಯಾರಿಲ್ಲ, ಅನ್ನದಾತನ ಅಳಲು ಕೇಳುವರ್ಯಾರಿಲ್ಲ, ಆತ್ಮಹತ್ಯದ ಹಾದಿ ಹಿಡಿದಿದ್ದರೆಲ್ಲ. ಇದ್ದರೆ ಸುಮ್ಮನಿದ್ದರೆ ವ್ಯರ್ಥ ಹಾಳಾಗಿ ಹೋಗುವಿರೋ, ಇದ್ದರೆ ಸುಮ್ಮನಿದ್ದರೆ ವ್ಯರ್ಥ ಹಾಳಾಗಿ ಹೋಗುವಿರೋ, ಇದ್ದರೆ ಸುಮ್ಮನಿದ್ದರೆ ವ್ಯರ್ಥ ಹಾಳಾಗಿ ಹೋಗುವಿರೋ.